ಭಾವ, ಯಾರ್ದೋ ಮದ್ವೆ ವಿಚಾರ ಮಾತಾಡ್ತಾ ಇದ್ದೀರಲ್ಲ, ಯಾರ ಮದ್ವೆ ಭಾವ?
ಇನ್ಯಾರದಮ್ಮ, ನಮ್ಮ ಮನೆ ಬೆಳಗಲು ಬಂದ ನಂದಾದೀಪ ನಿನ್ನದಮ್ಮ.
ಭಾವ, ತಂದೆ ತಾಯಿನ ಕಳೆದುಕೊಂಡ ತಪ್ಪಲಿ ಆದ ನನ್ನನ್ನು ತಂದೆ ತಾಯಿ ಹಾಕಿ ಜೋಪಾನ ಮಾಡಿ ಈಗ ಮತ್ತೆ ಈ ಮನೆ ಸೊಸೆಯನ್ನಾಗಿ ಮಾಡಿ ತುಂಬಿಸ್ಕೊಳ್ತಾ ಇದ್ದೀರಲ್ಲ, ನಿಜಕ್ಕೂ ನೀವೇ ನನ್ನ ಪಾಲಿನ ದೇವರು ಭಾವ, ನೀವೇ ನನ್ನ ಪಾಲಿನ ದೇವರು.
ಎದ್ದೇಳು ಗಂಗಾ, ಎದ್ದೇಳು, ಚಿರಂಜೀವಿಯಾಗಿ ಬಾಳು. ಗಂಗಾ, ಹುಟ್ಟಿದ ಮನುಷ್ಯ ಕೆಟ್ಟದ್ದನ್ನು ಮಾಡ್ತತೆ ಅಂತ ಯಾವ ಉಲ್ಲೇಖದಲ್ಲಿ ಬರ್ದಿಲ್ಲಮ್ಮ, ಯಾವ ಜಾತಿಯಲ್ಲಿ ಬರ್ದಿಲ್ಲ. ಅಂತದ್ರೊಳಗೆ ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅನ್ನುವ ಹಾಗೆ ನ್ಯಾಯ ನೀತಿ ಧರ್ಮವನ್ನು ನಂಬಿರುವ ನಮ್ಮ ಅಂಥವರಿಂದ ಧರ್ಮ ಎತ್ತಿ ಹಿಡಿಬೇಕಾಗಿದೆ ಗಂಗಾ, ಧರ್ಮ ಎತ್ತಿ ಹಿಡಿಬೇಕಾಗಿದೆ.
ಅವರ ಭಾರವಾದ ಪಾಪಕ್ಕೆ ಆ ದೇವರು ಘೋರವಾದ ಶಿಕ್ಷೆ ಕೊಟ್ಟೇ ಕೊಡುತ್ತಾನೆ. ಅಲ್ಲಿವರೆಗೆ ಎಷ್ಟೇ ತಪ್ಪಾದರೂ ಕೂಡ ನಾವು ಕಾಯಲೇಬೇಕು.
ಗಂಗಾ, ನಿಜ ನಮ್ಮ ನಿನ್ನ ಮಾತು ನಿಜ. ಸಿಡಿಲಿಗೆ ಹೆದರಿ ಗುಡಿಗೆ ಹೋದರೆ ಕಲ್ಲು ತೊಲೆ ತಲೆ ಮೇಲೆ ಜಾರಿ ಬಿದ್ದಂತೆ. ಹಾ ಗಂಗಾ, ನಿನ್ನ ಅಂದ ಹಾಗೆ ಬಾರದು ಬಪ್ಪದು ಬಪ್ಪದ ತಪ್ಪದು ಎನ್ನುವ ಹಾಗೆ ಬಂದಿದ್ದನು ಅನುಭವಿಸಲಿ ಬಂಕ ಗಂಗಾ, ಬಂದಿದ್ದನು ಅನುಭವಿಸಲೇಬೇಕು. ಹಾ ಗಂಗಾ, ನಿನಗೆ ಅರ್ಜುನ ಮಾವ ಇಷ್ಟ ತಾನೆ?
ಭಾವ, ಹೂವಿನ ಜೊತೆಗೆ ನಾರು ಸ್ವರ್ಗ ಸೇರಿತು ಎನ್ನೋ ಹಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಎನ್ನುವಂತೆ ಅರ್ಜುನ್ ಮಾವನ ಕೈ ಹಿಡಿಬೇಕಾದ್ರೆ ನಾನು ಕೋಟಿ ಕೋಟಿ ಪುಣ್ಯ ಮಾಡಿರಬೇಕು.
ಒಳ್ಳೆ ಗಂಡನಾದರೆ ಒಡವೇನೇ ಬೇಡ, ತುಸುರಾಗಿ ಹಿಟ್ಟಿದ್ದರೆ ಅನ್ನವೇ ಬೇಡ ಅನ್ನುವ ಗುಣ ನಿನ್ನದಮ್ಮ. ನಾರಿ ಇಲ್ಲದ ಊರಲ್ಲ, ಕೇರಿ ಇಲ್ಲದ ಊರಲ್ಲ ಅನ್ನುತ್ತಂತ ನಮ್ಮ ಮನೆ ಬೆಳಗಲು ಬಂದ ಬಂಗಾರದ ಕಳಸಮ್ಮ ನೀನು.
ಗಂಜಿ ಕುಡಿದರು ಗಂಡನ ಮನೆಯಲ್ಲಿ ಪತಿ ಧರ್ಮವನ್ನು ಪಾಲಿಸುವುದೇ ನಿಜವಾದ ಸತಿಯಾದವಳ ಧರ್ಮ. ಪತಿ ಧರ್ಮವನ್ನು ಪಾಲಿಸಿ ಗರತಿಯಾಗಿ ಬಾಳುವುದೇ ನಿಜವಾದ ಸತಿಯಾದವಳ ಧರ್ಮ.
ಶಾನಭೋಗರ ಗುಣ ಲೆಕ್ಕದಲ್ಲಿ ನೋಡುವ ಮಾನವಂತರ ಮನೆ ಹೆಣ್ಣು ಗುಣ ನಡತೆಯಲ್ಲಿ ನೋಡಂತ ಬಲ್ಲವರೇ ಇದ್ದಾರೆ. ಅಂದ ಹಾಗೆ ಮಾವಿನ ಮರದಿಂದ ಮಾವಿನ ಮರ ಹುಟ್ಟುತ್ತೆ, ಬೇವಿನ ಮರವಲ್ಲಂತ ತೋರಿಸಿಕೊಟ್ಟಮ್ಮ.
ಭಾವ, ಶಂಕರ್ ಮಾವ ಬಂದ ಅಂತ ಕಾಣಿಸುತ್ತೆ.
ಏನಣ್ಣ, ಏನೋ ಘನ ವಿಚಾರ ಮಾಡ್ಕೊಂಡು ನಿಂತಿರಲ್ಲ, ಏನದು?
ಏನಿಲ್ಲ ಬಾ ಶಂಕರ್, ನಿನ್ನ ಮದುವೆ ಮಾಡುವ ವಿಚಾರವನ್ನು ಮಾಡುತ್ತಿದ್ದೆ. ನಿನಗೊಂದು ಬಡವರ ಮನೆ ಹೆಣ್ಣು ತೆಗೆದು ಮದುವೆ ಮಾಡಬೇಕೆಂದಿದ್ದೇನೆ.
ಯಾಕಣ್ಣ ಬಡವರು ಬಡವರು ಅಂತ ಬೆಚ್ಚಿ ಬೀಳುವ ಮಾತನಾಡಿ ಚುಚ್ಚಿ ಚುಚ್ಚಿಕೊಳ್ತೀರಿ? ಯಾಕೆ ಶ್ರೀಮಂತರ ಮನೆ ಹೆಣ್ಮಕ್ಳನ್ನ ಮದುವೆ ಆಗ್ಬಾರ್ದು ಅಂತ ನಿಯಮ ಏನಾದ್ರೈತಾ ಅಥವಾ ಕಾನೂನು ಏನಾದ್ರು ಬರ್ದೈತಾ?
ಶಂಕರ್, ಶ್ರೀಮಂತರು ಆಣೆ ಕಟ್ಟುವುದು, ಬಡವರು ತಾಳಿ ಕಟ್ಟುವುದು ಎರಡು ಸಮನಪ್ಪ. ಹೀಗಿರುವಾಗ ಆಕಾಶಕ್ಕೆ ಏಣಿ ಹಾಕುವುದು, ಬೆಂಕಿಗೆ ಮುತ್ತು ಕೊಡುವುದು ನಮ್ಮಿಂದ ಸಾಧ್ಯವೇನ ಶಂಕರ್? ಅದರಿಂದ ಬಲ್ಲವರು ಹೇಳಿದ್ದಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ.
ಅಣ್ಣ, ಈ ನಿಮ್ಮ ಮಾತನ್ನು ಕೇಳಿ ನಾನು ಮೂರ್ಖನಾಗೋದಿಲ್ಲ. ನನ್ನ ಮದುವೆ ವಿಚಾರದಲ್ಲಿ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ಊರಿನ ಆಗಬ್ಬ ಶ್ರೀಮಂತ ಜಯರಾಜನ್ ತಂಗಿ ನಾನು ಒಂದೇ ಕಾಲೇಜ್ ಓದ್ತಾ ಇದ್ದೀವಿ. ಅದು ಅಲ್ಲದೆ ನಾನು ಅವಳು ಪ್ರೀತಿಸ್ತಾ ಇದ್ದೀವಿ. ಅವಳನ್ನೇ ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ಗೆಳೆತನದ ಗುಣವನ್ನು ಬಡತನದಲ್ಲಿ ನೋಡಬೇಕು ವಿನ ಶ್ರೀಮಂತಿಕೆಯಲ್ಲಿಂದಲಪ್ಪ. ತಾಮ್ರದ ದುಡ್ಡಿಗೆ ಆಸೆ ಪಟ್ಟರೆ ತಾಯಿ ಮಕ್ಕಳನ್ನು ಬೇರೆ ಮಾಡುತ್ತದೆ. ಅಂದರೆ ಬಲ್ಲವರು ಹೇಳಿದ್ದಾರೆ, ಗುಣ ನಡತೆಯಲ್ಲಿ ನೋಡಂತ.
ಅಣ್ಣ, ಇದೇ ನನ್ನ ರೋಷಾವೇಶದ ಮಾತುಗಳು. ಗಂಗಾ, ನೀನಾದರೂ ಹೇಳು ಏನಾಯ್ತು ಅಂತ.
ಮಾವ, ಅದು
ಏನಿಲ್ಲ ಬಾ ಅರ್ಜುನ, ನಿನ್ನ ಮದುವೆ ಮಾಡಬೇಕೆಂದಿದ್ದೀನಿ. ಅದಕ್ಕೆ ನನ್ನ ಅಕ್ಕನ ಮಗಳಾದ ಗಂಗಾಳನ್ನು ನಿನಗೆ ತೆಗೆದುಕೊಳ್ಳಬೇಕೆಂದಿದ್ದೀನಿ. ಅದಕ್ಕೆ ನಿನ್ನ ಒಪ್ಪಿಗೆ ತಾನೆ?
ಅಣ್ಣ, ಇದೇ ನನ್ನ ನಿನ್ನ ಮಾತು. ನಮ್ಮ ತ ನಮ್ಮನ್ನು ಸಾಕಿ ಸಲುಹಿದ ತಂದೆ ಅಣ್ಣ ನೀನು ತಂದೆ. ನಿನ್ನ ಮುಂದೆ ಒಪ್ಪಿಗೆ ಕೊಡುವಷ್ಟು ದೊಡ್ಡವನಲ್ಲ ನಾಯಿ ನಿನ್ನ ತಮ್ಮ ಅರ್ಜುನ. ಅಣ್ಣ, ಬಲ್ಲವರು ಒಂದು ಮಾತು ಹೇಳ್ತಾರೆ ಅಣ್ಣ, ಅತ್ತವ್ವ ಕೊಟ್ಟ ಅಮೃತಕ್ಕಿಂತ ಹೆತ್ತವ್ವ ಕೊಟ್ಟ ಗಂಜಿನೇ ಲೇಸು ಅಂತಾರೆ. ಅಣ್ಣ, ನೀನು ಯಾವ ಹುಡುಗಿನ ತೋರಿಸಿ ತಾಳಿ ಕಟ್ಟಂತೀಯೋ ಅವಳಿಗೆ ಕಣ್ಮುಚ್ಚಿ ತಾಳಿ ಕಟ್ತೀನಿ ಅಣ್ಣ, ಇದರಲ್ಲಿ ಸಂದೇಹವೇ ಇಲ್ಲ.
ಸ್ವಾರ್ಥಕ ಆಯ್ತಪ್ಪ, ಸ್ವಾರ್ಥಕವಾಯ್ತು. ನಿನ್ನಂತ ತಮ್ಮನನ್ನ ಪಡೆದು ನನ್ನ ಜನ್ಮ ಸ್ವಾರ್ಥಕವಾಯಿತು. ಅರ್ಜುನ, ತುಂಬಿದ ಕೊಡ ತುಳುಕುವುದಿಲ್ಲ ಅಂತ ತೋರಿಸಿಕೊಟ್ಟೆ ಈ ಸಮಾಜದ ಎದುರು. ನೋಡು, ನಿನ್ನ ಅಣ್ಣನಿಂದಾರು ನೋಡಿ ಕಲಿತುಕೋ, ಆವಾಗಲಾದರೂ ಬುದ್ಧಿ ಬರುತ್ತೆ.
ಹೋಗ್ಲಿ ಬಿಡಿ ಭಾವ. ಅದು ರತಿ ಅವನೇನು ಎದುರಾಗಿ ನಿಮಗೆ ಮಾತನಾಡ್ಬೇಕಂತ ಮಾತನಾಡಿಲ್ಲ. ಅದೇನೋ ಹೇಳ್ತಾರಲ್ಲ, ಅರಸನ ಮಗಳಾದ್ರೂ ಕೂಡ ಪುರುಷನ ಸತಿ ಆಗ್ಲೇಬೇಕು ಅಂತ. ಅಂಥದ್ರಲ್ಲಿ ಶಂಕರ ಮಾವ ಇಷ್ಟಪಟ್ಟದ್ರಲ್ಲಿ ತಪ್ಪೇನಿದೆ?
ಗಂಗಮ್ಮ, ಬಡವನ ಅತಿ ಆಸೆ ಗತಿಗಡಿಸುವಂತೆ ಮನೆಗೆ ಬರುವ ಹೆಣ್ಣು ಗುಣಪುರುಷನ ಪುಣ್ಯವಂತೆ. ಅದರಂತೆ ನಾರಿಯ ಭಾಗ್ಯದಲ್ಲಿದ್ದಂತೆ ಮನೆಗೆ ಬರುವ ಹೆಣ್ಣು ನಾರಿ ಆಗಬೇಕು ವಿನ ಹೆಮ್ಮಾರಿ ಆಗಬಾರದು ಗಂಗಾ.
ಹೋಗ್ಲಿ ಬಿಡು ಅಣ್ಣ, ಶಂಕರ್ ಎಷ್ಟೇ ಆಗ್ಲಿ ನಮ್ಮಿಬ್ಬರ ಮುದ್ದಿನ ತಮ್ಮ. ಅವಳು ಯಾವ ಹುಡುಗಿನ ಪ್ರೀತಿ ಮಾಡಿದ್ದನೋ ಅವಳನ್ನೇ ತಂದು ಮದುವೆ ಮಾಡಿದರಾಯ್ತು. ಅಣ್ಣ, ಈಗಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ. ಶಂಕರ್, ಅಣ್ಣ ಅಣ್ಣ ಹೊಡೆದಿದ್ದಕ್ಕೇನು ಸಂತೆ ಚಿಂತೆ ಮಾಡಬೇಡ ಶಂಕರ್. ಹೇಳಪ್ಪ, ನೀನ್ ಕಾಳು ಹಾಕಿರೋ ಹುಡುಗಿ ಯಾರು?
ಅಣ್ಣ, ಅದು
ಅರ್ಜುನ, ಅವನು ಹೇಗೆ ಹೇಳ್ತಾನೋ ಅವನು ಪ್ರೀತಿಸುತ್ತಿರುವ ಹುಡುಗಿ ಬೇರೆ ಯಾರಲ್ಲಪ್ಪ, ಈ ಊರಿನ ಜಮೀನ್ದಾರ್ ಜೈರಾಜನ ತಂಗಿ ಶೀಲಾಳಂತೆ.
ಶಂಕರ್, ನೀನು ಪ್ರೀತಿ ಮಾಡಿದ್ದು ಬಡತನದಲ್ಲಿದ್ದೇನೆಂಬ ಭ್ರಮೆಗೂ ಇಲ್ಲ ಸಿರಿತನ ಅನುಭವಿಸಬೇಕೆಂಬ ಆಸೆಗೂ ಸಾಧ್ಯವಿಲ್ಲ. ಹುತ್ತಿನಲ್ಲಿ ಹಾವು ಅಡಗಿದೆ ಎಂದು ಗೊತ್ತಿದ್ದು ತಿಳಿದು ತಿಳಿದು ಕೈ ಇಟ್ರ ಕಚ್ಚಿ ವಿಷ ಕಕ್ಕದೆ ಬಿಟ್ಟಿದ್ದೆ ಆ ಸರ್ಪ. ಸರ್ಪ ಕಣೋವನು ಸರ್ಪ. ಅವನಿಗೂ ನನಗೂ ಹಾವು ಮುಂಗುಸಿಗಿರುವ ವೈರತ್ವ ಇದೆ. ಉಪವಾಸವಿದ್ದಾಗ ಉಪಾಯದಿಂದ ಕರೆದು ಎಡಿಯಾಗ ವಿಷ ಹಾಕಿಕೊಡೋ ಜನ ಅವರು. ಅಂತವನ ಮಣಿಯ ತಂಗಿನ ತಂದು ಈ ಮಣಿ ಮುದ್ದಾದ ಸೊಸಿ ಮಾಡ್ತಾನೆ ಅಂದ್ರ ನಿಂದ ಭ್ರಮೆ ಕಣ್ಣು ಭ್ರಮೆ. ನೋಡ್ ಶಂಕರ್, ನಿನಗೊಂದ್ ಮಾತು ಹೇಳ್ತೀನಿ, ಅದನ್ನೊಂದ್ ಮಾತು ಕೊಟ್ಬಿಡು. ಈ ನಿನ್ನ ಅಣ್ಣನ ಪ್ರಾಣವಾದರೂ ಕೇಳು, ಇಲ್ಲ ಈ ಶ್ರೀಮಂತ ಕನ್ಯೆಯನ್ನೇ ಮದುವೆ ಆಗುತ್ತೇನೆಂದರೆ ಈ ಊರಲ್ಲಿ ಯಾರಾದರೂ ಇದ್ದರೆ ಹೇಳು, ಅವರ ಕೈ ಕಾಲಿಗೆ ಬಿದ್ದಾದರೂ ಸರಿ ನನ್ನ ಹೊಲ ಮನಿ ಮಾರಿ ಈ ಊರಾಗ ಯಾರು ಮಾಡಿದ್ರಂಗ ನಿನ್ನ ಮದುವೆ ನಾನು ಮಾಡ್ತೇನೆ. ಅದನ್ನು ಬಿಟ್ಟು ಆ ಜಯರಾಜನ್ ತಂಗಿನ ಬಿಟ್ಟು ಬಿಡು ಶಂಕರ್, ಬಿಟ್ಟು ಬಿಡು. ನೋಡು ಶಂಕರ್, ಹಿರಿಯರು ಒಂದ್ ಮಾತು ಹೇಳ್ತಾರೆ ಶಂಕರ್, ಅಕ್ಕರೆ ಇಲ್ಲದ ಉಪ್ಪರಿಗೆಗಿಂತ ಅಕ್ಕರೆ ಇರುವ ತಿಪ್ಪಿನೇ ಲೇಸು. ಶಂಕರ್, ಜೀವನ ಅನ್ನೋದು ಹುಡುಗಾಟ ಅಲ್ಪ. ಹುಡುಗಾಟದ ಹುಡುಗಿನ ತಂದು ನೀ ಏನಾದ್ರೂ ಜೊತೆ ಮಾಡ್ಕೊಂಡ್ರ ಮುಂದೊಂದು ದಿನ ನಿನ್ನ ನಡು ನೀರಾಗ ಕೈ ಬಿಟ್ಟು ಹೋದಾಳು. ಎಚ್ಚರ.
ನೋಡು ಶಂಕರ್, ಆ ಜಯರಾಜ ಕಂಡವರ ಮಕ್ಕಳನ್ನು ಬಾವಿಗೆ ದೂಡಿ ನೆಲ ನೋಡುವ ಜನ ಅಪ್ಪ ಅವರು, ಮೊದಲೇ ಕ್ರೂರಿ ಜನ. ಆ ಶ್ರೀಮಂತರ ಬಣ್ಣ ಹತ್ತಿರ ಕಾಡಿನಲ್ಲಿ ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬಂದಂತಾಗುತ್ತದೆ ನಿನ್ನ ಬಾಳು.
ಯಾಕಣ್ಣ, ಯಾಕೆ ಹಳ್ಳಿ ಕುಮಾರ್ತನ ಮಾತಾಡ್ತೀಯ? ನಾನೇನು ಶಾಲೆ ಕಲ್ತ ವಿದ್ಯಾವಂತನಲ್ಲ, ನಾನು ಸಾಕಷ್ಟು ಶಾಲೆ ಕಲ್ತಿದ್ದೀನಿ. ನನ್ನ ಮದುವೆ ವಿಚಾರದಲ್ಲಿ ನನಗೆ ಹಕ್ಕೈತೆ.
ಇದೇನ್ ಮಾವ, ನೀನು ಯಾರ ಎದುರಿಗೆ ನಿಂತು ಮಾತನಾಡ್ತಿರುವೇನೋ ಅರಿವು ನಿನಗಿದೆಯಾ?
ನೋಡಮ್ಮ, ಅದೇನೋ ಗೊತ್ತಿಲ್ಲ. ನೋಡೋಣ, ನಾನು ಅದೇ ಹುಡುಗಿನ ಪ್ರೀತಿಸಿದ್ದು, ಅದೇ ಹುಡುಗಿನ ಮದುವೆ ಆಗೋದು.
ನೋಡಿದೆ ಅರ್ಜುನ, ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನು ಪ್ರೀತಿಯ ಹುಚ್ಚು ನೆತ್ತಿಗೆ ಏರಿಸಿಕೊಂಡು ಹಿರಿಯರು ಎಂಬುದು ಲೆಕ್ಕಕ್ಕಿಲ್ಲದಂತೆ ಮಾಡುತ್ತ ಮಾತನಾಡುತ್ತಿದ್ದಾನೆ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಹೆಣ್ಣಿನಿಂದ ಕೌರವ ಕೆಟ್ಟ, ಮಣ್ಣಿನಿಂದ ರಾವಣ ಕೆಟ್ಟ ಅನ್ನೋ ಹಾಗೆ. ಅದು ಆ ದೇವರಿಗೆ ಬಿಟ್ಟಿದ್ದು, ಅದು ಎಲ್ಲಿಗೆ ಹೋಗಿ ನಿಲ್ಲುತ್ತದೆ ನಿಲ್ಲಲಿ. ಹಾ ಅರ್ಜುನ, ಈ ಭಾರವನ್ನು ನಿನ್ನ ಮೇಲೆ ಹಾಕಿದ್ದೀನಿ, ನೀನೇ ಬಗೆಹರಿಸಪ್ಪ.
ಅಣ್ಣ, ಆನೆ ಹೊತ್ತವನಿಗೆ ಅದರ ಬಾಲ ಹೊರುವುದು ಕಷ್ಟವೇನಲ್ಲಣ್ಣ. ನಾನು ಯಾರ ಮುಂದೆ ತಲೆ ಎತ್ತಿ ಬಾಳಬೇಕೆಂದಿದ್ದನು ಅವರ ಮುಂದೆನೆ ತಲೆ ತಗ್ಗಿಸುವಂತೆ ಮಾಡಿಬಿಟ್ಟ ಈ ನನ್ನ ತಮ್ಮ ಶಂಕರ. ಹಡ ಹತ್ತೂರಿಗೆ ಹಮ್ಮೀರನಾಗಿ ಶ್ರೀಮಂತಿಕೆಯಿಂದ ಮೆರೆಯುವ ಜಯರಾಜನಿಗೆ ಒದ್ದು ಬುದ್ಧಿ ಕಲಿಸಿ ದೊಡ್ಡಿನ ಅಹಂಕಾರದಿಂದ ಆಕಾಶದಲ್ಲಿ ಹಾರಾಡುವ ಅವನ ರೆಕ್ಕೆ ಪುಕ್ಕಗಳನ್ನು ಕಿತ್ತು ಅನ್ಯಾಯವಾಗಿ ಬಡವರ ಜನರಿಂದ ಚೀತು ಎನಿಸಬೇಕೆಂದಿದ್ದ ಈ ನಿನ್ನ ತಮ್ಮನ ಕೈಗಳನ್ನೇನು ಈ ತಮ್ಮ ಶಂಕರ ಪ್ರೀತಿ ಎಂಬ ಬಂಧನದಲ್ಲಿ ಕಟ್ಟಿ ಹಾಕಿಬಿಟ್ಟ, ನನ್ನ ಕಟ್ಟಿ ಹಾಕಿಬಿಟ್ಟ.
ಸಮಾಧಾನ ಮಾಡಿಕೋ ಅರ್ಜುನ, ಸಮಾಧಾನ ಮಾಡಿಕೋ. ಈಗ ನಾವು ಏನು ಹೇಳಿದರೂ ಕೇಳುವ ಸ್ಥಿತಿಯಿಲ್ಲ. ಯಾಕಂದರೆ ಪ್ರೀತಿಯ ಹುಚ್ಚು ನೆತ್ತಿಗೇರಿಸಿಕೊಂಡು ಹಿರಿಯರು ಎಂಬುದು ಲೆಕ್ಕಕ್ಕಿಲ್ಲದಂತೆ ಮಾತನಾಡುತ್ತಿದ್ದಾನೆ. ಮುತ್ತು ಕೊಡವಳು ಬಂದಾಗ ತುತ್ತು ಕೊಟ್ಟು ಬೆಳೆಸಿದವರೇ ಲೆಕ್ಕಕ್ಕಿಲ್ಲದಂತೆ ಇಂಥವರಿಗೆ ಬುದ್ಧಿ ಹೇಳುವುದು, ಬೋರ್ಗಲ್ ಮೇಲೆ ನೀರು ಸುರಿಯುವುದು ಎರಡು ಒಂದೇನಪ್ಪ. ಹೀಗಿರುವಾಗ ಈ ಹಿರಿಯ ಅಣ್ಣನಿಗೆ ಈ ಹೊರೆ ತಪ್ಪಿದ್ದಲ್ಲ.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರ್ಗೋನಲ್ಲ ಈ ಶಂಕರ್. ನಾನು ಅದೇ ಹುಡುಗಿನ ಮದುವೆ ಆಗೋದು ನೆನ್ಪಿಟ್ಕೊಳ್ಳಿ. ಹಾ
ಮೊಸಳೆಯ ಕಣ್ಣೀರು ನೋಡಿದೆ ಅರ್ಜುನ ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನು. ಹಿರಿಯರೆಂಬುದು ಲೆಕ್ಕಕ್ಕಿಲ್ಲದಂತೆ ಮಾತನಾಡಿ ಹೋದ. ಅವನ ಇಷ್ಟದಂತೆ ಆಗಲಿ. ನಾ ಇಂದು ಸ್ವಲ್ಪ ಕೆಲಸವಿದೆ ಅರ್ಜುನ, ಹೋಗಿ ಬರ್ತೀನಿ.
ಎಂತ ಒಡ ಹುಟ್ಟಿದವರಪ್ಪ ನಾವು. ಒಂದೇ ಕರುಳು ಬಳ್ಳಿಯಲ್ಲಿ ಹುಟ್ಟಿದರು ಸಹ ಅಣ್ಣನ ಮಾತಿಗೆ ಬೆಲೆ ಕಡನು ಹೋದನಲ್ಲ ನನ್ನ ತಮ್ಮ ಶಂಕರ.
ಹೋಗ್ಲಿ ಬಿಡು ಮಾವ, ಶಂಕರ ಮಾವ ಈಗಾಗಲೇ ಪ್ರೀತಿಯನ್ನು ಬಲಿಯಲ್ಲಿ ಬಿದ್ದುಬಿಟ್ಟಿದ್ದಾನೆ. ಅಂದಮೇಲೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನಿದೆ? ಅಂದಮೇಲೆ ಅವನಿಷ್ಟದಂತೆ ಮದುವೆ ಮಾಡಿಬಿಟ್ರೆ ಆಯ್ತು.
ಗಂಗಾ ಗಂಗಾ, ನಿನಗಿರುವಷ್ಟು ಬುದ್ಧಿ ನನ್ನ ತಮ್ಮನಿಗಿಲ್ಲ. ಹಾ, ಹೋಗ್ಲಿ ಬಿಡು ಗಂಗಾ. ಮದುವೆ ವಿಷಯದಲ್ಲಿ ಅಣ್ಣನ ಮಾತಿಗೆ ನಿನ್ನ ಒಪ್ಪಿಗೆ?
ಮಾವ, ಒಪ್ಪಿಗೆನ ಅಪ್ಪಿ ಈ ಕತ್ತ ನಿನಗೆ ಒಪ್ಪಿಸಿ ನಿನ್ನ ಸತಿ ಆದಾಗ್ಲೇ ನನಗೆ ತೃಪ್ತಿ. ನನಗೆ ಆಶೀರ್ವಾದ ಮಾಡು ಮಾವ.
ಎದ್ದೇಳು ಗಂಗಾ, ಎದ್ದೇಳು. ಈ ನನ್ನ ಹೃದಯ ರಂಗಮಂದಿರದಲ್ಲಿ ಪ್ರೀತಿ ಎಂಬ ಪಣತೆಯನ್ನಿಟ್ಟು, ಬತ್ತಿ ಭಕ್ತಿಯಿಂದ ಬತ್ತಿ ಎಂಬ ಬತ್ತಿ ಬತ್ತಿಯನ್ನಿಟ್ಟು, ಸಂಗೀತವೆಂಬ ಎಣ್ಣೆಯನ್ನು ಹಾಕಿ, ಸಾಹಿತ್ಯವೆಂಬ ಕಡ್ಡಿಯನ್ನು ಗೀರಿ, ಈ ಗಂಗಾರ್ಜುನರ ಜ್ವಾಲೆ ಬೆಳಗಿಸುವಂತೆ ನಿನ್ನ ಕಂಠದಿಂದ ಒಂದು ಇಂಪಾಗಿ ಗೀತೆಯನ್ನು ಹಾಡಬಾರದೆ?
ಆಯ್ತು ಮಾವ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನೀ ಬಳಿ ಬಂದರೆ ಉಡಿಸುವೆ ಸೀರೆ ಬಂಗಾರಿ, ನಾ ಕೊಡಿಸುವೆ ನವಿಲುಗರಿ. ಮದುಮಗಳಾಗಿ ಅಂದರೆ ಸಾಕು ಸಿಂಗಾರಿ, ನಾ ಮದುವೆಗೆ ತಯಾರಿ. ನೋಡುವೊಮ್ಮೆ ಈ ಬಡವನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ. ಪ್ರೀತಿಯ ಹುಡುಗಿಯೇ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಯೇ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಹೆಜ್ಜೆಯ ನಡೆದ ಆ ಕನಸೆಳೆತ ತಕದಿಮಿತ ಬಾ ಕೇಳು ಸಂಗೀತ, ಹೃದಯದ ಮಿಡಿತ ನೀ ನನ್ನ ಸ್ವಂತ ಹೂವಂತ ಮರೆದಾಯ್ತು ಭಗವಂತ. ನಿನ್ನ ಅಭಿಮಾನಿಯಾಗುವೆ ಪ್ರೀತಿಯಿಂದ ನಾ ಹಾಡುವೆ, ಚೆಲುವೆ ಕನ್ನಡದಿಯೇ ಕಣ್ಣಾಡಿಯೇ ಕೊಡಿಸುವೆ, ಚೆಲುವೆ ಕನ್ನಡದಿಯೇ ನಾ ತೊಡಿಸುವೆ ಕಾಡಿಗೆ. ಪ್ರೀತಿಯ ಹುಡುಗಿಯೇ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಯೇ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಲ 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 ಲ.
ಹೀಗೆ ಬಿಟ್ಟರೆ ನನ್ನ ಶಂಕರನನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಹೇಗಾದರೂ ಮಾಡಿ ಆ ಜಯರಾಜನ ತಂಗಿಯನ್ನು ನನ್ನ ಮನೆ ತುಂಬಿಸಲೇಬೇಕು. ಸಮಯ ಸಿಕ್ಕಾಗ ಕುಲಕರ್ಣಿ ಜೊತೆ ಮಾತನಾಡಿ ಈ ಡೀಲನ್ನು ಮುಗಿಸಿಬಿಡ್ತೇನೆ.